ಜೈ ಗುರುದೇವ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜಾರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಹಾಕೃತಿಕ ಸ್ಮರೆತ್ ತೇನಾ ವಿಘ್ನಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಗುರು ಹಿರಿಯರಿಗೂ, ಪೂಜ್ಯರಿಗೂ, ಗುರುಗಳಿಗೂ, ಮಾತಾಜಿಯವರಿಗೂ ನನ್ನ ದೀರ್ಘದಂಡ ನಮಸ್ಕಾರಗಳು. ನನಗೆ ಒಂದು ವರ್ಷದಿಂದ, ನನ್ನ ಹೆಸರು ಜಡೇಶ ಅಂತೇಳಿ, ಹಲ್ಕುಂದಿ ಗ್ರಾಮ. ನಮ್ಮದು D pharmacy, D M S, M A M S ಆಗಿದೆ. ಮೂವತ್ತೈದು ವರ್ಷದಿಂದ ಮೆಡಿಕಲ್ ಸ್ಟೋರ್ ಮಾಡ್ತಾ ಇದ್ದೀವಿ, ವ್ಯಾಪಾರಸ್ಥರು ನಾವು. ನಮ್ಮದು ಹಲ್ಕುಂದಿ ಗ್ರಾಮ, ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ನನಗೆ ಒಂದು ವರ್ಷದಿಂದ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಗಿತ್ತು. ತೊಂದರೆ ಅಂದರೆ ಭಾಳ ತೊಂದರೆನೇ ಆಗಿತ್ತು. ಪ್ರತಿನಿತ್ಯನೂ ಡಾಕ್ಟ್ರು ಸುಮಾರು ಒಂದು ಒಂಬತ್ತು ಗುಳಿಗೆಗಳು ಕೊಟ್ಟಿದ್ರು, ಪ್ರತಿ ದಿವಸ ನುಂಗ್ಬೇಕಂತೇಳಿ. ನುಂಗ್ತಿದ್ದೆ ನಾನು, ಬೇಜಾರಾಯಿತು, ಕಣ್ಣೀರು ಹಾಕಿದ್ವಿ. ಆಮೇಲೆ ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯಕ್ಕೆ ಹೋಗಿ ಗುರುಗಳಲ್ಲಿ ಬೇಡ್ಕೊಂಡೆ, ಗುರುಗಳೇ ನನಗೆ ಈ ರೀತಿಯಾದ ಕಷ್ಟಗಳನ್ನು ಈ ಆರೋಗ್ಯದಲ್ಲಿ ತುಂಬ ತೊಂದರೆ ಕೊಟ್ಟಿದ್ರಿ, ನನಗೆ ಇದನ್ನು ಹೆಂಗೆ ಪರಿಹಾರ ಮಾಡ್ತಾರೆ ಗೊತ್ತಿಲ್ಲ, ನೀವು ಯಾವುದನ್ನ ಆಗಲಿ ನನಗೆ ಮಾರ್ಗ ತೋರಿಸ್ಬೇಕು, ಕೈ ಇಡಬೇಕು, ನಿಮ್ಮನ್ನ ನಂಬಿದ್ದೀನಿ, ಪಾದ ಹಿಡ್ಕೊಂಡಿದ್ದೀನಿ, ದಯವಿಟ್ಟು ಮಾರ್ಗ ತೋರಿಸ್ರಿ ಅಂತ ಬೇಡ್ಕೊಂಡು ಬಂದಿದ್ದೆ. ಆಗ ನಾನು ಕೆನರಾ ಬ್ಯಾಂಕ್ ಹಲ್ಕುಂದಿ ಗ್ರಾಮದಲ್ಲಿ ಬಿ ಸಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅಲ್ಲಿ ಸ್ಟಾಫ್ ಇರೋರು ರಮಣ ರೆಡ್ಡಿ ಸಾರು, ವೆಂಕಟೇಶ್ ಸಾರು, ನಮ್ಮ ಕಾಳಪ್ಪ ಸಾರು, ಇವರೆಲ್ಲರೂ ನನಗೆ ಹೇಳಿದ್ರು, ನೀನು ಫಿಸಿಕಲಿ ಸ್ವಲ್ಪ ಚೆನ್ನಾಗಾಗಬೇಕು, ನೀನು ಹೋಗಿ ನೀನು ಆನಂದಗುರು ಸಹ ಯೋಗ ಪ್ರಾಣಾಯಾಮದಲ್ಲಿ ಅದ್ರ ತರಬೇತಿ ಪಡ್ಕೊಂಡ್ರೆ ನಿನಗೆ ಒಂದು ಒಳ್ಳೇದಾಗುತ್ತೆ, ಬರ್ರಿ ಸರ್ ನೀವು ತಪ್ಪಿಸ್ಬೇಡ್ರಿ ಅಂತೇಳಿ ನಮ್ಮ ಕಾಳಪ್ಪ ಸಾರ್ ಅವ್ರು ಭಾಳ ಭಾಳಷ್ಟು ಸಾರಿ ಹೇಳಿದರು. ಆಯಿತು, ನೀವು ಹೇಳ್ದಂಗೆ ಆಗಲಿ ಅಂತೇಳಿ ಬಂದು ಹೆಸರು ಬರೆಸಿ ಅಟೆಂಡ್ ಆದ್ವಿ. ಅವರೇ ಹೆಸರು ಬರೆಸಿದ್ರು ಎಲ್ಲ ಮುಂಚೆನೇ. ಆಮೇಲೆ ನನಗೆ ಇವರು ಇಲ್ಲಿ ಬಂದಮೇಲೆ ಕ್ರಮ ಶಿಕ್ಷಣ, ಪ್ರತಿನಿತ್ಯ ಬರೋದು, ಟೈಮಿಂಗು, ಬೆಳಿಗ್ಗೆ ನಾನು ಅಲ್ಲಿಂದ ಎರಡುವರೆಗೆ ಎದ್ದು ಬಿಡ್ತಿದ್ದೆ. ಯಾಕಂದರೆ ಬೆಳಿಗ್ಗೆ ಎದ್ದು ಶಿವಪೂ ಶಿವಲಿಂಗ ಪೂಜೆ ಪ್ರತಿನಿತ್ಯನೂ ಮಾಡ್ತಾ ಬಂದಿದ್ದೀನಿ ಭಾಳ ವರ್ಷದಿಂದ, ಸಣ್ಣನಿದ್ದಾಲಿಂದ. ಆಮೇಲೆ ಸಾಲಿಗ್ರಾಮ ಪೂಜೆ ಮಾಡ್ತೀನಿ ಪ್ರತಿನಿತ್ಯ, ಸುದರ್ಶನ ಸಾಲಿಗ್ರಾಮ, ಶಿವ ಸಾಲಿಗ್ರಾಮ. ಅದನ್ನು ಮಾಡಲೇ ಇದ್ರೆ ನನಗೆ ಸಮಾಧಾನ ಆಗಂಗಿಲ್ಲ. ಇಲ್ಲಿ ಬರಬೇಕಾದ್ರೆ ಅಷ್ಟೊತ್ತಿಗೆ ಎದ್ದು ಬೆಳಗ್ಗೆ ಪೂಜೆ ಮಾಡ್ಕೊಂಡು ರಾಯರ್ ನೆನೆಸ್ಕೊಂಡು ಗುರುಗಳ ಹತ್ರ ಬರ್ತಾ ಇದ್ವಿ. ಬಂದು ಇವರು ಎಲ್ಲ ಏನೇನು ಹೇಳ್ಕೊಟ್ಟಿದಾರೋ ಅದನ್ನು ಪ್ರತಿನಿತ್ಯನೂ ತಪ್ಪದೆ ಮೂರೊಪ್ಪತ್ತು ಚಾಚದೆ ನಾನು ಮಾಡಿದೆ.
ನಾನು ಬಂದ ದಿವಸದಿಂದನೂ ಗುರುಗಳಲ್ಲಿ ನಾನು ಅಪಾರವಾದ ನಂಬಿಕೆ ಇಟ್ಟು ರಾಯರೇ ಈ ರೂಪದಲ್ಲಿ ಬಂದು ನನಗೆ ಅನುಗ್ರಹ ಮಾಡ್ತಿದ್ದಾರೆ. ಅದಕ್ಕಾಗಿ ನಾನು ಈ ಗುಳಿಗೆ ತಗೊಳ್ಳೋದಲ್ಲ, ಅದು ನಿನಗೇ ಬಿಟ್ಟಿದ್ದು. ನಾನು ಏನನ್ನ ಆಗಲಿ ಅಚಲವಾದ ನಂಬಿಕೆಯಿಂದ ಬಂದಿದ್ದೀನಿ. ಅದನ್ನ ಏನು ಮಾಡ್ತಾರೆ ಗೊತ್ತಿಲ್ಲ ಅಂತೇಳಿ ಬಂದು ಇವರು ಏನು ಫುಡ್ ಕೊಡ್ತಾರೆ ಅದನ್ನೆಲ್ಲ ತಿನ್ಕೊಂಡು, ಹಾಂ ರಾ ಫುಡ್ಗಳು, ಮೊದಲಿಂದ ಕಾಫಿ ಟೀ ಅಂತೂ ಅಭ್ಯಾಸ ಇಲ್ಲ. ಆ, ಈಗ ನಾನು ಒಂದು ಗುಳಿಗೆನೂ ತಗೊಂಡಿಲ್ಲ. ಪ್ರತಿ ದಿ- ವಾ- ಯಾವತ್ತು ಬಂದಿದ್ದೀನಿ ಅವತ್ತಿನಿಂದನೂ ಒಂದು ಗುಳಿಗೆ ಇಲ್ಲ ನನಗೆ ಯಾವುದು.